ಅರ್ಚಕರೇ, ಈ ಒಂದು ಸಂತಾನ ಫಲದ ಔಷಧಿಯನ್ನ ಯಾವಾಗ ಕೊಡ್ತಾರೆ, ಹಾಗೆ ಈ ಒಂದು ಸಂತಾನ ಫಲದ ಔಷಧಿಯನ್ನ ತಗೊಳಕ್ಕೆ ಬರುವವರು ಏನೆಲ್ಲ ಪಾಲನೆ ಮಾಡಬೇಕು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ತಿಳಿಸಿಕೊಡಿ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಗುರುಭ್ಯೋ ನಮಃ. ಶ್ರೀ ಮೃತ್ಯುಂಜಯ ಸಹಿತ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಹರಿ ಓಂ. ಮಾತರ್ಮೇ ಮಾತರಿಸ್ವನ್ ಪಿತರತುಲಗುರು ಭ್ರಾತರಿಷ್ಟಾಪ್ತ ಬಂಧು ಸ್ವಾಮಿನ್ ಸರ್ವಾಂತರಾತ್ಮನ್ ಅಜರಜರಹಿತಃ ಜನ್ಮ ಮೃತ್ಯಾಮಯಾನಾಂ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವಾನ್ ಊರ್ಜಿತಾಂ ನಿರ್ನಿಮಿತ್ಯಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಭ್ರತಿಂ ಶಾಶ್ವತೀಂ ವಾಸುದೇವ ಸ್ವಾಮಿ. ಓಂ ಶ್ರೀ ನಾವು ವಾಮನಾಚಾರ್ಯ ಸಂಜೀವಾಚಾರ್ಯ ಅರ್ಚಕ ಸಾತೇನಹಳ್ಳಿ. ನಾವು ದೇವಸ್ಥಾನದ ಅರ್ಚಕರು. ಹಿಂದಿನಿಂದಲೂ ನಾವು ಈ ಔಷಧಿಯನ್ನು ಕೊಡುತ್ತ ಕೊಡುತ್ತಾ ಬಂದಿರುತ್ತೇವೆ. ಪ್ರತಿ ವರ್ಷವೂ ವಿಜಯದಶಮಿ ದಿವಸ ಶ್ರವಣ ನಕ್ಷತ್ರದ ಮೇಲೆ ಈ ಔಷಧಿಯನ್ನು ಕೊಡಲಾಗುವುದು.
ಅಂದ್ರೆ ವರ್ಷಕ್ಕೆ ಒಂದೇ ಬಾರಿ ಕೊಡ್ತೀರಿ?
ವರ್ಷಕ್ಕೊಂದೇ ಸಾ ಬಾರಿ ಕೊಡ್ತೀವಿ. ವರ್ಷಕ್ಕೊಂದೇ ಬಾರಿ ನಾವು ಕೊಡ್ತೀವಿ. ಪ್ರತಿ ವರ್ಷ ಪದ್ಧತಿಯಂತೆ ವಿಜಯದಶಮಿ ದಿವಸ ಶ್ರವಣ ನಕ್ಷತ್ರದ ಮೇಲೆ ಈ ಔಷಧಿಯನ್ನು ಕೊಡಲಾಗುವುದು. ಈ ಔಷಧಿಯನ್ನು ತೆಗೆದುಕೊಳ್ಳುವ ಮಹಿಳೆಯರು ಅವರಿಗೆ ಡೇಟು ಮುಗಿದಿರಬೇಕು. ಅಂಥವರು ತಲೆ ಮೇಲೆ ಸ್ನಾನ ಮಾಡಿಕೊಂಡು ತಿಂಡಿ ಗಿಂಡಿ ತಿಂದು ಉಪಹಾರ ಮಾಡಿಕೊಂಡು ಬರ್ಬೋದು ಇಲ್ಲಿಗೆ. ನಾವು ಸಾಯಂಕಾಲ ಎರಡು ಗಂಟೆ ಮೇಲೆ ಈ ಔಷಧಿಯನ್ನು ಕೊಡುತ್ತೇವೆ.
ಈಗ ಮೊದ್ಲ ಬಂದ್ ಏನ್ರ ಪಾಳೆ ಗಿಳೆ ಹಚ್ಬೇಕಂತ ಏನ್ರ ಇಲ್ಲ?
ಪಾಳೆಗೆಳೆ ಅಂತ ಏನಿಲ್ಲ, ಮತ್ತು ಪಾವತಿ ಮಾಡ್ಲಿಕ್ಕಂಕು ಪಾವತಿ ಇದು ಮಾಡಬೇಕಲ್ಲ.
ಮೊದ್ಲೇ ಈಗ ಬಂದ್ರೆ ಪಾವತಿ ಆಮೇಲೆ ಹರಿಸ್ಬೋದು.
ಪಾವತಿ ಅವತ್ತಿನ ದಿನಾನೇ ಹರಿಸ್ಬೋದು, ಪಾವತಿ ಮುಂಚೆ ಹರ್ಸಂಗಿಲ್ಲ. ಅವತ್ತಿನ ದಿನಾನೇ ಐದುನೂ ಐದುನೂರು ರೂಪಾಯಿ ತೊಗೊಂಡು ಒಂದು ತೆಂಗಿನಕಾಯಿ ತೊಗೊಂಡು ಬಂದು ಇಲ್ಲೇ ದೇವಸ್ಥಾನದಲ್ಲಿ ಪಾವತಿ ಹರಿಸಿ, ಇಲ್ಲೇ ಪ್ರಸಾದ ಇರ್ತದೆ, ಪ್ರಸಾದ ವಿತರಣೆ ಮಾಡಿ ಆಮೇಲೆ ಎರಡು ಗಂಟೆ ಮೇಲ್ಪಟ್ಟು ನಾವು ಔಷಧಿಯನ್ನು ಕೊಡುತ್ತೇವೆ.
ಎಷ್ಟು ವರ್ಷದಿಂದ ಈ ಒಂದು ಪ್ರಸಾದವನ್ನು ಕೊಡ್ತಾರೆ?
ಹಿಂದಿನ ಕಾಲದಿಂದಲೂ ಈ ಔಷಧಿಯನ್ನು ಕೊಡ್ತಾ ಬಂದು ನಮ್ಮ ತಂದೆಯವರ ಕಾಲದಿಂದನೂ ಈ ಔಷಧಿಯನ್ನು ಕೊಡ್ತಾ ಬಂದಿರುತ್ತೇವೆ. ಇದನ್ನು ಈ ಪ್ರತಿ ವರ್ಷವೂ ಈ ಶ್ರವಣ ನಕ್ಷತ್ರದಂದು ಈ ಔಷಧಿಯನ್ನು ಕೊಡಲಾಗುವುದು.
ನೋಡ್ರಿ, ಈ ಒಂದು ಔಷಧಿಯನ್ನ ಯಾರ್ಯಾರು ಬಂದು ತಗೊಂತಾರೆ, ಎಷ್ಟು ದೂರದಿಂದ ಬರ್ತಾರೆ, ಎಲ್ಲಿಂದ ಬರ್ತಾರೆ?
ಹ್ಞೂ ಇದು ಈ ಸ ಈ ಬರ ಬರ್ತಾ ಇತ್ತಿಂದ ಆಲ್ ಕರ್ನಾಟಕದಿಂದ ಕೂಡ ಜನ ಬರ್ತಾರೆ. ತಮಿಳ್ನಾಡು, ಆಂಧ್ರ, ಕರ್ನಾಟಕದಿಂದಲೂ ಕೂಡ ಜನ ಬಂದು ಈ ಔಷಧಿಯನ್ನು ತೆಗೆದುಕೊಂಡು ಹೋಗುತ್ತಾರೆ. ಆ ಔಷಧ ತೊಗೊಂಡು ನಿಮ್ದು ಏನಾದರೂ ಒಂದು ವರ್ಷದೊಳಗೆ ಆಯ್ತಪ್ಪ ಅಂದರೆ ನೀವು ಬಂದು ದೇವರಿಗೆ ನಿಮ್ಮ ನಿಮ್ಮ ಹರಕೆ ಏನೈತೆ ಆ ಹರಕೆಯನ್ನು ಪೂರೈಸ್ಬೋದು.
ಈಗ ಅಕಸ್ಮಾತ್ ಒಂದು ವರ್ಷ ತಗೊಂಡಾದ್ಮೇಲೆ ಸಂತಾನ ಫಲ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಅದನ್ನೇ ಮೂರು ವರ್ಷ ತೊಗೋಬೇಕಂತ ನಮ್ಮಲ್ಲಿ ಪದ್ಧತಿ ಇದೆ.
ಅಂದ್ರೆ ಒಂದ್ ವರ್ಷಕ್ಕೆ ಆಗ್ಲಿಲ್ಲ ಅಂದ್ರೆ ಮೂರು ವರ್ಷ.
ಒಂದು ವರ್ಷಕ್ಕೆ ಆಗಲಿಲ್ಲ ಅಂದರೂ ಮೂರು ವರ್ಷ ತೊಗೋಬೇಕಂತ ನಮ್ಮಲ್ಲಿ ಪದ್ಧತಿ ಇದೆ ಪದ್ಧತಿ ಇದೆ ಆ ಪದ್ಧತಿ ಪ್ರಕಾರ ಬಂದು ಮೂರು ಸಲ ತೊಗೊಂಡು ಹೋಗ್ಬಿಟ್ರೆ ದೇವರ ಅನುಗ್ರಹ ಮಾಡ್ತಾನೆ.
ಈ ಒಂದು ಪ್ರಸಾದ ತಗೊಳಕ್ ವರ್ಷ ಎಷ್ಟು ಮಂದಿ ಬರ್ತಾರೆ?
ಸಾಧಾರಣ ಒಂದು ಹದಿನೈ ಹದಿನೈದು ನೂರರಿಂದ ಎರಡು ಸಾವಿರವರೆಗೂ ಜನ ಬರ್ತಾಯಿದ್ದಾರೆ.
ಈ ಒಂದು ಔಷಧಿಯನ್ನ ಯಾವ ರೀತಿ ತಯಾರು ಮಾಡ್ತೀರಿ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು.
ನಾವು ಈ ಔಷಧಿಯನ್ನು ಹನ್ನೊಂದು ದಿವಸ ಅಮಾವಾಸ್ಯೆಯಿಂದ ಹಿಡಿದು ವಿಜಯದಶಮಿವರೆಗೂ ನಾವು ಹನ್ನೊಂದು ದಿವಸ ಜಪ ತಪ ಹೋಮಾದಿಗಳಿಂದ ಮತ್ತು ಗಿಡಮೂಲಿಕೆ ಔಷಧಿಗಳಿಂದ ಇವೆರಡನ್ನೂ ಸೇರಿಸಿ ನಾವು ಈ ಔಷಧಿಯನ್ನು ತಯಾರು ಮಾಡುತ್ತೇವೆ.
ಯಾವ್ದ್ರಲ್ಲಿ ಕೊಡ್ತೀರಿ ಒಂದು ಬಾಳೆಹಣ್ಣು?
ಬಾಳೆಹಣ್ಣಲ್ಲಿ ಬಾಳೆಹಣ್ಣಿನಲ್ಲಿ ಈ ಔಷಧಿಯನ್ನು ಕೊಡಲಾಗುವುದು.
ಇದನ್ನೇನು ಮನೆ ಒಳಗೆ ಕೊಡ್ತೀರಾ ಅಥವಾ ಹೆಂಗೆ ಅಲ್ಲೇನ?
ಮನೆಗೆ ಒಯ್ಲಿಕ್ಕೆ ಕೊಡೋಂಗಿಲ್ಲ, ಇದನ್ನೇನಿದ್ರೆ ದೇವಸ್ಥಾನದಲ್ಲೇ ಸ್ವೀಕರಿಸಬೇಕು.
ಯಾವ ರೀತಿ ಸ್ವೀಕರಿಸ್ಬೇಕ್ರಿ
ಯಾವ ರೀತಿ ಅಂತಂದರೆ ಏನಿಲ್ಲ, ಹಾಗೆ ಬಾಯ ಹಾಕ್ಕೊಂಡು ತಿನ್ಬೋದು, ಏನು ತೊಂದರೆ ಏನಿಲ್ಲ.
ಅಂದ್ರೆ ಸರ್?
ಸಾಲಾಗಿ ನಿಂದಿರಬೇಕು, ಸಾಲಿಗೆ ಅವು ಕೊಡ್ತಾ ಇರ್ತೇವೆ ಅಂದ್ಕೊಂಡು ಬಾಯಿ ಹಾಕ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು.
ಅಂದ್ರೆ ಮನೆಗೆ ಹೋಗ್ಬೇಕು.
ಆಮೇಲೆ ಮನೆಗೆ ಮನೆಗೆ ಒಯ್ಲಿಕ್ಕೆ ಕೊಡೋಂಗಿಲ್ಲ. ಆಮೇಲೆ ಅದ್ರ ಸಂಖ್ಯೆ ಒಂದು ಫಲ ಕೊಟ್ಟಿರ್ತಾರೆ ತೆಂಗಿನಕಾಯಿ, ಅದನ್ನು ನೀವು ದೇವ್ರ ಜಡೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು.
ಈಗ ಮಕ್ಕಳಾದ್ಮ್ಯಾಕೆ ಆ ಒಂದು ತಿಂಗಳಿಗೆ
ಹ್ಞೂ ಮಕ್ಕಳು ಆದಮೇಲೆ ಅದು ಕಾಯಿಯನ್ನು ನೀವು ಯಾವ್ದಾರ ಹೊಳೆಯಲ್ಲಿ ಬಿಡ್ಬೋದು, ಇಲ್ಲಾಂದರೆ ಹೊಲದಲ್ಲಿ ಕೂಡ ಉಳ್ಬೋದು, ಏನು ತೊಂದರೆ ಇಲ್ಲ.
ಹೌದಾ?
ಹ್ಞೂ ಈಗ ಎಷ್ಟೋ ಏಳು ಎಂಟು ಹತ್ತು ವರ್ಷ ಮಕ್ಕಳು ಆಗಲದ್ದವರು ಕೂಡ ಆಮೇಲೆ ಎಲ್ಲ ಆಸ್ಪತ್ರೆಗೆ ಹೋಗಿ ಅಲ್ಲಿ ಆಗಲಿಲ್ಲ ಅಂತಂದ್ರೂ ಕೂಡ ನಮ್ಮಲ್ಲಿ ಬಂದು ಔಷಧಿ ತಗೊಂಡು ದೇವರ ಅನುಗ್ರಹದಿಂದ ಮಕ್ಕಳು ಆಗಿದಾವೆ. ಎಷ್ಟೋ ಮಂದಿ ಮಕ್ಕಳು ಆಗಿದಾವು, ಅವ್ರ ಫೋಟೋಗಳು ಕೂಡ ಇದ್ದಾವೆ. ಅವರು ಆಗಲೇ ಬಂದು ದೇವ್ರ ಹರಕೆ ಕೂಡ ತೀರ್ಸಿ ಹೋಗ್ತಾ ಇರ್ತಾರೆ.
ಅವಳಿ ಜೋಡಿ ಎಲ್ಲ
ಹಾಂ, ಅವಳಿ ಜವಳಿ ಕೂಡ ಆಗ್ತಾವೆ, ಎಷ್ಟೋ ಮಂದಿ ಅವಳಿ ಜವಳಿ ಕೂಡ ಮಕ್ಕಳು ಆಗ್ತಿರ್ತಾವೆ.
ಅಂದ್ರೆ ಆಸ್ಪತ್ರೆಗೆ ಹೋಗಿನೂ ಕೂಡ ಆಗ್ಲೇ ಇರೋದು.
ಆಗಲಿ ಅವರು ಇಲ್ಲಿ ಬಂದರೆ ಫಲ ಆಗತ್ತೆ, ಸಂತಾನ ಆಗತ್ತೆ.